ಸಮಸ್ತ ವೀಕ್ಷಕರಿಗೂ ಓ ಗೆಳೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Bigg Boss Kannada season twelve, ಕೆಲವು ಸಿನಿಮಾಗಳಲ್ಲಿ ನೀವು ನೋಡಿರ್ತೀರಾ, ರಾಜ್ಯದಲ್ಲಿ ಒಂಥರ ಅರಾಜಕತೆ ಉಂಟಾಗಿರುತ್ತೆ. ಎಲ್ಲಿ ನೋಡಿದ್ರು ಕಳ್ತನ, ಕೊಲೆ, ಸುಲಿಗೆ, ಭ್ರಷ್ಟಾಚಾರ ನಡೀತಾ ಇರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಹೀರೋ ಧಮ್ ಅಂತ ಎಂಟ್ರಿ ಕೊಡ್ತಾನೆ. ಅದೇ ರೀತಿಯಾಗಿದೆ ಬಿಗ್ ಬಾಸ್ ಕನ್ನಡದಲ್ಲಿ. ವಿಷಯ ಏನಪ್ಪಾ ಅಂತ ಅಂದ್ರೆ, ಅಶ್ವಿನಿಯರಿಗೆ ಟಕ್ಕರ್ಗೆ ಟಕ್ಕರ್ ಕೊಡಕ್ಕೊಬ್ಬ ಬಂದಿದ್ದಾನೆ Rajat Bujji. Rajat, heartily welcome to Bigg Boss season twelve. ಇವತ್ತಿನ ಎಪಿಸೋಡ್ ಅಲ್ಲೇ ನಾನು ನಿನ್ನನ್ನು welcome ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ನೀನ್ ಕೊಟ್ಟಂತ ಟಾರ್ಚರ್ಗೆ ಅಥವಾ ನೀನ್ ಕೊಟ್ಟಂತ ಹೇಟಿಗೆ ಅಶ್ವಿನಿ ಅವ್ರಿಗೆ ತಲೆ ಕೆಟ್ಟಿ ಕೆರ ಹಿಡಿದೋಗಿದೆ. ಗಿಲ್ಲಿನೇ ಸಹಿಸ್ಕೊಳಕ್ಕಾಯ್ತಾ ಇರ್ಲಿಲ್ಲ, ಇನ್ನು ಇವನೊಬ್ಬ ಉಟ್ಕೊಂಡಲ್ಲ ಅಂತ ಮೋಸ್ಟ್ಲಿ ಅದಾಗಲೇ ಅವ್ರಿಗೆ ಭಯನೂ ಶುರು ಆಗ್ಬಿಟ್ಟಿದೆ ಅನ್ಸುತ್ತೆ. ಅವರು ಉಪಯೋಗಿಸಿದ ಒಂದೇ ಒಂದು ಪದ ಕಚಡ. ಕನ್ನಡ ಪ್ರೇಮಿ, ಕನ್ನಡ ಹೋರಾಟಗಾರ್ತಿ, ಮಹಿಳೆಯರ ರಕ್ಷಣೆ, ಎಲ್ಲರಿಗೂ ಗೌರವ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ರಜತ್ ನೀನ್ ಆ ಥರ ಹೇಳ್ಬಾರ್ದಾಯ್ತಪ್ಪ ಅವ್ರಿಗೆ. ಹಾ, ಆ ಅಮ್ಮ ಏನಾರು ಅನ್ಲಿ, ಕೆಲವು ವಿಡಿಯೋಗಳನ್ನ ನಾನು ನೋಡಿದ್ದುಂಟು. ಆ ಸುದೀಪ್ ಸರ್ ಕೂಡ ಅಶ್ವಿನಿ ಅವ್ರಿಗೆ ಎದುರ್ತಾರ ಅಂತ ಕೆಲವು ವಿಡಿಯೋ ಯೂಟ್ಯೂಬ್ ವಿಡಿಯೋಗಳನ್ನ ನಾನು ನೋಡಿದ್ದೆ. ಆದ್ರೆ ಅದನ್ನೂ ಕೇರ್ ಮಾಡದೆ ನೀನು ಆ ಅಮ್ಮನ್ನ ಎದುರ್ಸಕ್ಕೆ ನಿಂತಿದ್ಯಾ ಅಂದ್ರೆ ನಿಜವಾಗ್ಲೂ ಗ್ರೇಟ್ ರಜತ್. ಇಲ್ಲ, ಆ ಅಮ್ಮನ್ಗಾಗ್ಬೇಕು ಇವತ್ತಿನ ಎಪಿಸೋಡಲ್ಲಿ. ಅಂದ್ರೆ ಇದು ಬೆಳಿಗ್ಗೆ ಅಪ್ಲೋಡ್ ಆಗುತ್ತೆ. ನಿನ್ನೆ ರಾತ್ರಿ ನಡೆದಂಥ ಎಪಿಸೋಡ್ನಲ್ಲಿ ಮೊದಲು ಕಿರಿಕ್ ಶುರು ಮಾಡಿದ್ದೆ ಅಶ್ವಿನಿ. ಆಕೆ ಒಬ್ಬ ಗಂಡಸು ಅಂತಲೂ ಕೂಡ ತಿಳ್ಕೊಳ್ಳದೆ ಆತನಿಗೆ ಕಚ್ಚಡ ಅನ್ನೋ ಪದವನ್ನು ಉಪಯೋಗಿಸಿದ ಮೇಲೆ ರಜತ್ ತಿರುಗಿ ಬಿದ್ದ. ನೀನು ಕಚಡ, ನೀನು ಕಚಡ ಅನ್ನೋ ಮಾತನ್ನು ಅವನು ಒತ್ತಿ ಒತ್ತಿ ಹೇಳ್ದ. ಅದೇ ರಜತ್ದೆಲ್ಲ ಸರಿ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ, ರಜತ್ದು ಕೂಡ ಮಾತು ಸ್ವಲ್ಪ ಓವರ್ ಆಯ್ತು. ಗುರುವೇ ರಜತಣ್ಣ, ಯಾರಿಗಾರು ಹೊಡೆದ್ಬಿಟ್ಟು ಆಚ್ಕೋಬಿಟ್ಟಿಯಪ್ಪ, ದಯವಿಟ್ಟು ಇರೋ. ಅಶ್ವಿನಿ ಬಾಕಿ ಎಲ್ಲ ಚುಕ್ತ ಮಾಡ್ಬೇಕಾಗಿದೆ. ಮೊದಲನೇ ವಾರದಿಂದ ಅವ್ರು ಏನೇನ್ ಮಾಡ್ಕೊ ಬಂದ್ರು, ಯಾರ್ಯಾರಿಗೆ ಏನೇನ್ ಅನ್ಕೊ ಬಂದ್ರು, ಅವಕ್ಕೆಲ್ಲ ಟಕ್ಕರ್ ಕೊಡ್ಬೇಕು ನೀನು. ಗಿಲ್ಲಿ ಬಿಡು, ಅವನ್ ಸೈಲೆಂಟಾಗಿ ಕಾಮಿಡಿ ರೂಪದಲ್ಲೇ ಹಂಗೆ ರುಬ್ತಾ ಇರ್ತಾನೆ. ಜೊತೆಗೆ ನೀನ್ ಸ್ವಲ್ಪ ರ್ಯಾಶಾಗೆ ಕೊಡು. ಆಮೇಲೆ ಧ್ರುವಂತ್ ಬಗ್ಗೆ ಹೇಳ್ಬೇಕು. ಈ ಧ್ರುವಂತ ಹಾರಾಟ ಚೀರಾಟ ಬಹುಶಃ ಅವ್ನು ಉಳ್ಕೊಂಡಿರೋದೇ ಈ ಕಾರಣಕ್ಕೆ ಅಂತ ಕಾಣಿಸ್ತಾ ಇದೆ ಈ ವಾರ. ಕಿರ್ಚಾಡೋದು, ಇದ್ ಮಾಡೋದು, ಡ್ಯಾನ್ಸು. ಆ ಧ್ರುವಂತ ನಾಮಿನೇಟ್ ಮಾಡ್ಬೇಕಾದ್ರೆ ರಘು ಸರ್ ಒಳ್ಳೆ ಕರೆಕ್ಟ್ ಒಂದು ಸಜೆಷನ್ ಅನ್ನ ಕೊಟ್ರು.
ಎಲ್ಲಾರ್ದು ಮಾತು ಬದಲಾವಣೆ ಆಗ್ಬೋದು, ನಡವಳಿಕೆ ಬದಲಾವಣೆ ಆಗ್ಬೋದು, ಆದ್ರೆ ರಜತ್ ಅವ್ರದ್ದು ಬಾಡಿ ಲ್ಯಾಂಗ್ವೇಜೇ ಚೇಂಜ್ ಆಗ್ಬಿಟ್ಟಿದೆ ಅಂತ. ಹೋದ್ವಾರ ಎಲ್ಲ ಬರೀ ನುಲಿಯೋದೇ ಆಗ್ಬಿಡ್ತವನು. ಈಗ ಆ ನುಲಿಯಾಟವನ್ನು ನಿಲ್ಲಿಸಕ್ಕೆ ಬಂದಿದ್ದಾನೆ ರಜತ್. ನಾನು ನಿಜವಾಗ್ಲೂ ಗಲಾಟೆ ಆಗೇ ಬಿಡ್ತು ಅನ್ಕೊಂಡೆ, ರಜತ್ ಹೊರಗಡೆ ಬಂದ್ಬಿಡ್ತಾನೆ ಅನ್ಕೊಂಡೆ. ಅಷ್ಟರೊಳಗೇನೋ ಅಲ್ಲೇ ಸ್ವಲ್ಪ ಸಮಾಧಾನ ಆಯ್ತು. ಏನೇ ಆಗ್ಲಿ ರಜತ್, ನಮ್ಮ ಸಪೋರ್ಟ್ ನಿನಗೆ ಮತ್ತೆ ಗಿಲ್ಲಿಗೆ ಇರುತ್ತೆ. ಆದ್ರೆ ಗಿಲ್ಲಿ ಗೆಲ್ಬೇಕಪ್ಪ, ನೀನ್ ಸ್ವಲ್ಪ ನೆಕ್ಸ್ಟ್ ಇರು, ಸ್ವಲ್ಪ ಟಾರ್ಚರ್ ಕೊಡು, ಆಯ್ತಾ? ನೋಡಿ, ಪ್ರೋಮೋ ತೋರ್ಸೋದೆಲ್ಲ ಬಿಗ್ ಬಾಸ್ ಅಲ್ಲಿ ಇದಕ್ಕೇನೆ, ಜಗಳ ಆಡೋದನ್ನೇ ತೋರಿಸ್ತಾರೆ. ಅವ್ರಿಗೆ ಬೇಕಾಗಿರೋದು ಜಗಳ ಆಡೋದೆ. ಜಗಳ ಆಡಿದ್ರೆ ತಾನೇ ಜನ ನೋಡೋದು. ಅಯ್ಯೋ, ಯಾರಿಗೆ ಏನ್ ಹೇಳ್ಬೇಕು, ಯಾರನ್ನು ನಂಬಬೇಕು, ವಿಲನ್ ನಂಬೇಕಾ ಇಲ್ಲ ಬಿಗ್ ಬಾಸ್ ನಂಬೇಕಾ, ಕಂಟೆಸ್ಟ್ಗಳು ನಂಬೇಕಾ, ಒಂದೊಂದ್ಸರಿ ಒಂದು ಅರ್ಥ ಆಗಲ್ಲ. ಮತ್ತೆ ನಾನು ಇವತ್ತೊಂದು ವಿಡಿಯೋ ಹಾಕಿದ್ದೆ, ಮೂರು ದಿವಸ ಒಂದು ವಿಡಿಯೋ ಹಾಕಿದ್ದೆ, ಗಿಲ್ಲಿ ಕಾವ್ಯ ನಿನ್ ಕೈ ಕೊಟ್ಟೇ ಕೊಡ್ತಾಳೆ, ಅವಳನ್ನ ಬಿಟ್ಟು ದೂರ ಇರು ಅಂತ. ಇವತ್ತು ನಾಮಿನೇಟೇ ಮಾಡ್ಬಿಟ್ರು. ಗಿಲ್ಲಿನೂ ಕೂಡ ನಾಮಿನೇಟ್ ಮಾಡ್ದ ಬಿಡಿ, ಅದು ಬೇರೆ ಪ್ರಶ್ನೆ, ಅವನ ಮನಸ್ಸಿಲ್ಲಿಂದ ಮನಸ್ಸು ಮಾಡೋದು ಅನ್ಸುತ್ತೆ. ಆದ್ರೆ ಕಾವ್ಯ ಈ ತರ ಮಾಡೋದು ನಿಜವಾಗ್ಲೂ ತುಂಬಾ ದುಃಖದ ವಿಚಾರ. ಇನ್ ಕಾವ್ಯಗೂ ಇದೇ ಅನ್ಸುತ್ತೆ ಗಿಲ್ಲಿ ಕಡೆಯಿಂದ ಗುಣಗಳು. ಆದ್ರೆ ಗಿಲ್ಲಿ ಏನ್ ಮಾಡ್ತಾನೋ ಗೊತ್ತಿಲ್ಲ, ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ ಅನ್ಸುತ್ತೆ ಅವನು. ಏನೋ ಅವಳು ನಾಮಿನೇಟ್ ಮಾಡೋದು ಅಂತ ಮಾಡ್ಬಿಟ್ಟಿದ್ದಾನಷ್ಟೇ. ಬಟ್ ರಜತ್ ಮತ್ತೆ ಸೂರಜ್ ಜೊತೆ ನೋಡ್ಕೊಂಡಿದ್ದು, ಮತ್ತೆ ಹ್ಮ್ ಯಾರು ಅವನು ಧ್ರುವಂತ್ ಜೊತೆ ನಡ್ಕೊಂಡಿದ್ದು ಸ್ವಲ್ಪ ಅತಿ ಆಯ್ತು ಅಂತ ಅನಿಸ್ತು. ಆದ್ರೂ ಓಕೆ, ನೋ ಪ್ರಾಬ್ಲಮ್. ಬಟ್ ಅಶ್ವಿನಿಯ ಜೊತೆ ನಡ್ಕೊಂಡಿದ್ದಂತೂ ಯಾವುದೇ ಕಾರಣಕ್ಕೂ ಅದೇನು ಅತಿ ಏನಾಗ್ಲಿಲ್ಲ. ಅಮ್ಮನು ಕೂಡ ಹಾಗೆ ಅತಿ ಆಡ್ತಾ ಇದ್ರು. ಬಿಗ್ ಬಾಸ್ ಅಲ್ಲಿ ಇನ್ನೇನು ರಜತ್ ಇನ್ ಮುಂದೆನೂ ಕೂಡ ಬಿಗ್ ಬಾಸ್ ಸೀಸನ್ ಮುಗಿಯೋವರೆಗೂ ಟೋಟಲಿ ಅವನು ಒಳಗಡೆ ಇರೋವರೆಗೂ ಅಥವಾ ಅಶ್ವಿನಿ ಒಳಗಡೆ ಇರೋವರೆಗೂ ಅಶ್ವಿನಿನ ಅವನು ಅಶ್ವಿನಿ ಬಾ ಹೋಗು ಅಂತಾನೆ ಕರಿಬೇಕು. ಅವಾಗ ಕರೆದ್ರು ಮಾತ್ರ ಅವನ ಮರ್ಯಾದೆ. ಅವನ ತಿರ್ಗಾ ಅಶ್ವಿನಿ ಅವರೇ ಅಶ್ವಿನಿ ಮೇಡಮ್ ಅಂತ ಹೋದ್ರೆ ಅವನು ಟುಸ್ ಪಟಾಕಿನೇ. ಎನಿಯಾವ್ ಬಿಗ್ ಬಾಸ್ ನಿನ್ನೆ ಎಪಿಸೋಡ್ ತುಂಬಾ ಚೆನ್ನಾಗಿತ್ತು. ನೋಡದಿರೋರು ಇನ್ನೊಂದು ಸಮಯ ಯಾರು ಮಿಸ್ ಮಾಡ್ಕೊಂಡಿದ್ರೆ ಜಿಯೋ ಹಾಟ್ ಸ್ಟಾರಲ್ಲಿ ನೋಡಿ ಎಂಜಾಯ್ ಮಾಡಿ, ತುಂಬಾ ಚೆನ್ನಾಗಿತ್ತು. ನಾನಂತೂ ಖಂಡಿತ ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ, ಕಾವ್ಯ ಗಿಲ್ಲಿ ಕೈ ಕೊಟ್ಟೇ ಕೊಡ್ತಾಳೆ ಅಂತ. ಅದು ನಿನ್ನೆ ಎಪಿಸೋಡ್ನಲ್ಲಿ ಪ್ರೂವ್ ಆಗಿದೆ. ಅದಕ್ಕೆ ಮೊನ್ನೆನೂ ಕೂಡ ನಾನು ಹೇಳ್ತಾನೆ ಇದ್ದೆ, ಪದೇ ಪದೇ ಹೇಳ್ತಾನೆ ಇದ್ದೆ, ಗಿಲ್ಲಿ ಹುಷಾರು ಹುಷಾರು, ಅವಳು ಬಿಟ್ಟು ಮುಂದೆ ಹೋಗು, ಅವಳು ಬಿಟ್ಟು ಮುಂದೆ ಹೋಗು ಅಂತ ಕೇಳ್ತಾ ಇರಲಿಲ್ಲ. ಅದೇ ರೀತಿ ಆಗಿದೆ. ಏನೇ ಆಗಲಿ ಗಿಲ್ಲಿ ಗೆಲ್ತಾನೆ, ತೊಂದರೆ ಇಲ್ಲ. ಅಶ್ವಿನಿಯ ಸೊಕ್ಕನ್ನು ಮುರಿಯೋದಕ್ಕೊಬ್ಬ ಬಂದವನೇ, ಅವನು ಒಂದು ಕಿವಿ ಮಾತು ಆಗ್ಲೇ ಹೇಳ್ದಾಗೆ ಸ್ವಲ್ಪ ಲಿಮಿಟಲ್ಲಿ ಮಾತಾಡಪ್ಪ ರಜತಣ್ಣ. ಆಮೇಲೆ ಅದೇನೋ ಇದು ಮಾಡಕ್ ಹೋಗಿದ್ರಲ್ಲ ನೀನುವೇ ನಿನ್ನ ಫ್ರೆಂಡುವೆ, ಅದೇನೋ ಮಾಡಕ್ ಹೋಗಿ ಜೈಲ್ಗೆ ಹೋಗಿದಾರಲ್ಲ, ಹಂಗೆ ಯಾರು ಯಾರಿಗಾರ ಟಚ್ ಕಿಚ್ ಮಾಡಿ ಹೊರಗಡೆ ಬಂದ್ಬಿಟ್ಟಿಯ, ಒಳಗಡೆ ಇದ್ದು ಆಟ ಆಡು, ಅಶ್ವಿನಿನ ಕಳಿಸ್ಬಿಟ್ಟು ಆಮೇಲೆ ನೀನು ಈಚೆಗೆ ಬಾ. Okay, all the best Gilli and Rajat. Thank you. Video ನೋಡಿದ್ದಕ್ಕಾಗಿ ಧನ್ಯವಾದಗಳು.